ಈ ಥರ ಬೇಸಿಗೆನಲ್ಲಿ ಮಾಡ್ಕೊಂಡು ತಿಂತಾ ಇದ್ದರೆ ಏನು ರುಚಿ ಅಂತೀರಾ? ಬೇಸಿಗೆನಲ್ಲಿ ಮಾಡಿದ್ರೆ ವರ್ಷ ಪೂರ್ತಿ ತಿನ್ಬೋದು, ಅಷ್ಟು ರುಚಿಯಾಗಿ, ಟೇಸ್ಟಿಯಾಗಿ, ಈಸಿಯಾಗಿ. ಒಂದು 10 ನಿಮಿಷನೂ ಬೇಡ ಸ್ನೇಹಿತರೆ, ಅಷ್ಟು ಬೇಗ ಈ ರೀತಿಯಾಗಿರುವಂಥ ಸ್ನ್ಯಾಕ್ಸು ರೆಡಿ ಆಗಿಬಿಡುತ್ತೆ. ಸೈಡ್ ಡಿಶ್ ಅಂದರೂ ಕೂಡ ತಪ್ಪಾಗಲ್ಲ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ರೀ. ಅಷ್ಟು ಟೇಸ್ಟಿಯಾಗಿ ಮತ್ತು ತುಂಬ ರುಚಿಯಾಗಿ ಇರೋ ಅಂಥ ರೆಸಿಪಿ. ಬನ್ನಿ ಇದನ್ನು ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ. ನೀವು ಮೆಷರ್ಮೆಂಟ್ ಯಾವ್ದು ಬೇಕಾದರೂ ತೊಗೊಳ್ಬೋದು, ಇದೇ ಅಳತೆ ಅಂತ ಏನಿಲ್ಲ. ಇದಕ್ಕೆ ಬೇಯಿಸೋದು ಬೇಡ, ರುಬ್ಬೋದು ಬೇಡ, ಅಳತೆ ಕೂಡ ಬೇಡ ನಿಮಗೆ ಅಂತ ಜಸ್ಟ್ ಇಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. 1ರಿಂದ 1.5 ಕಪ್ಪಷ್ಟು ನಾನಿಲ್ಲಿ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ನಾವು ಅವಲಕ್ಕಿ ಉಪ್ಪಿಟ್ಟಿಗೆಲ್ಲ ಉಪಯೋಗಿಸ್ತೀವಲ್ವ, ಗಟ್ಟಿ ಅವಲಕ್ಕಿ, ಆ ಅವಲಕ್ಕಿ ತೊಗೊಂಡಿರೋದು. ಇದನ್ನು ಸುಮಾರು ಸಲ ಇದನ್ನು ಚೆನ್ನಾಗಿ ತೊಳಿಬೇಕಾಗತ್ತೆ. ಒಂದು 3ರಿಂದ 4 ಸಲ ಚೆನ್ನಾಗಿ ನೀರು ಹಾಕ್ಕೊಂಡು ತೊಳಿಬೇಕು. ನೀವು ನೋಡ್ತಾ ಇದ್ರೆ ಎಷ್ಟು ಡಸ್ಟ್ ಇದೆ ಅಂತ ಹೇಳ್ಬಿಟ್ಟು, ನೀರು ಕಲರ್ ನೋಡಿ ಎಷ್ಟು ಡರ್ಟಿ ಆಗಿದೆ. ಸೊ ಇದಕ್ಕೋಸ್ಕರನೇ ಒಂದು 3ರಿಂದ 4 ಸಲ ಚೆನ್ನಾಗಿ ಇದನ್ನು ತೊಳಿಬೇಕಾಗತ್ತೆ. ನೋಡಿ ಇವಾಗ ತೊಳ್ಕೊಂಡು ಬಂದಿದ್ದೀನಿ. ಇದು ಗಟ್ಟಿ ಅವಲಕ್ಕಿ, ಪೇಪರ್ ಅವಲಕ್ಕಿ ಅಲ್ಲ ಸ್ನೇಹಿತರೆ. ಜಸ್ಟ್ ಇದಕ್ಕೆ ನೀರನ್ನು ಹಾಕಿ ಒಂದು 3 ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡ್ಬೇಕು. ನೀರು ಎಷ್ಟು ಹಾಕಬೇಕು ಅಂತ ಹೇಳಿದ್ರೆ ಅವಲಕ್ಕಿಗೆ ಈಕ್ವಲ್ ಆಗಿ ಹಾಕಬೇಕು. ನೋಡಿ, ಅವಲಕ್ಕಿಗಿಂತ ಮೇಲೇನೂ ಇರಬಾರ್ದು, ಕಡಿಮೆನೂ ಇರಬಾರ್ದು. ನೋಡಿ ಜಸ್ಟ್ ಈ ಥರ ಹಿಂಗೆಲ್ಲ ನೀಟಾಗಿ ಸೆಟ್ ಮಾಡಿದ್ರೆ ಅವಲಕ್ಕಿ ಸಮಕ್ಕೆ ನೀರಿರಬೇಕು. ಇಷ್ಟನ್ನು ಹಾಕಿಬಿಟ್ಟು ಒಂದು 5 ನಿಮಿಷನಾದರೂ ಬಿಟ್ಬಿಡಿ, ಸಾಕಾಗತ್ತೆ. ಒಂದು 2-3 ನಿಮಿಷಕ್ಕೆ ನೆಂದಿರುತ್ತೆ, ಬಟ್ ಇರಲಿ ಅಂತೇಳಿ 5 ನಿಮಿಷಕ್ಕೆ ಹೇಳ್ತಾ ಇದ್ದೀನಿ. ಇವಾಗ 5 ನಿಮಿಷ ಆಗಿದೆ. ನೀರನ್ನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ. ನೋಡಿ ನೀವು ನೋಡ್ತಾ ಇದ್ದೀರಾ, ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ. ಇದು ಕರೆಕ್ಟಾಗಿರೋ ಅಂಥ ಹದ. ನೀರು ಕಮ್ಮಿ ಆದರೂ ಕೂಡ ಚೆನ್ನಾಗಿರೋದಿಲ್ಲ, ಮತ್ತು ನೀರು ಜಾಸ್ತಿ ಆದರೂ ಕೂಡ ಚೆನ್ನಾಗಿರೋದಿಲ್ಲ. ಇದನ್ನು ಮಿಕ್ಸಿ ಮಾಡೋದಕ್ಕಿಂತ ಮಿಕ್ಸಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಗಂಟು ಗಂಟು ಅಂತ ಅನ್ಸುತ್ತೆ. ಬಟ್ ಈ ರೀತಿಯಾಗಿ ಕೈನಲ್ಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇಲ್ಲ ಸ್ಮ್ಯಾಶರ್ ಇದೆ ಅಂದರೆ ಅದ್ರಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು. ಕೆಲವೊಬ್ರು ಮಿಕ್ಸಿಗೆ ಹಾಕ್ತಾರೆ, ಮಿಕ್ಸಿಗೂ ಹಾಕ್ಬೋದು. ಬಟ್ ನಾನಿಲ್ಲಿ ಕೈನಲ್ಲೇ ಮಾಡ್ತೀನಿ, ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ನೋಡಿ ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆನೇ ಬರೋದಿಲ್ಲ. ಒಂದು ಸ್ಪೂನ್ ಎಣ್ಣೆ ಕೂಡ ಬೇಡ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಇದು ನಾದೋದಕ್ಕೂ ಮುಂಚೆ ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಉಪ್ಪು ಸಾಕು. ಅದು ಬಿಸಿಲಲ್ಲಿ ಒಣಗಿದ ಮೇಲೆ ಕಡಿಮೆ ಆಗ್ಬಿಡುತ್ತೆ ಅಲ್ವಾ, ಆವಾಗ ಉಪ್ಪು ಜಾಸ್ತಿ ಅಂತ ಅನಿಸುತ್ತೆ. ಸೊ ತುಂಬ ಅಂದರೆ ತುಂಬಾ ಕಡಿಮೆ ಉಪ್ಪನ್ನು ಹಾಕ್ಕೊಬೇಕಾಗತ್ತೆ. ಚೆನ್ನಾಗಿ ಈ ರೀತಿಯಾಗಿ ಅದು ಹಿಟ್ಟಿಂದ ಹದಕ್ಕೆ ಬರಬೇಕು. ನೋಡಿ ಈ ಹದಕ್ಕೆ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ನಾದ್ಕೊಂಡ್ರೆ ಸೂಪರ್ ಆಗಿರುವಂಥ ಒಂದು ಬ್ಯಾಟರು ಅಥವಾ ಹಿಟ್ಟು ರೆಡಿ ಆಗಿಬಿಡತ್ತೆ. ನೋಡಿ ಇವಾಗ ಇದನ್ನು ಒಂದು ಪ್ಲೇಟಿಗೆ ಹಾಕೋತೀನಿ. ಒಂದು ಸಲಿಗೆ ಅದು ಶಾವಿಗೆ ಒರಳಲ್ಲಿ ಎಷ್ಟು ಹಿಡಿಯುತ್ತೆ ಅಷ್ಟನ್ನು ತೊಗೊಂಡು ಇನ್ನೊಂದು ರೌಂಡು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ನಾನು ಹೇಳ್ದಾಗೆ ಇದನ್ನು ಬೇಯಿಸೋದು ಬೇಡ, ರುಬ್ಬೋದು ಬೇಡ, ಮತ್ತು ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಕೂಡ ಬೇಡ ಸ್ನೇಹಿತರೆ. ನೋಡಿ ಅಷ್ಟು ಚೆನ್ನಾಗಿ ರೆಡಿ ಆಗುತ್ತೆ. ನೋಡಿ ನಾನು ಮಿಕ್ಸಿ ಕೂಡ ಹಾಕಿಲ್ಲ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹಿಟ್ಟಿನ ಹದಕ್ಕೆ ಬಂದಿದೆ ಅಂತ. ಈ ಥರ ಹಂಗೆ ಒಂದು ಪ್ಲೇಟಲ್ಲಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ.
ನಾವು ಶಾವಿಗೆ ಮಾಡ್ತೀವಲ್ವ, ಆ ರೀತಿಯಾಗಿರುವಂಥ ಸಣ್ಣ ಕಣ್ಣಿರೋ ಅಂಥ ಒರಳಿಗೆ ಹಾಕೋತಾ ಇದ್ದೀನಿ ಇದನ್ನು. ಪ್ಲೇಟು ಇದರಲ್ಲಿ ಎರಡು ಥರ ಬರುತ್ತೆ, ದೊಡ್ಡದಾಗಿರೋ ಅಂಥದ್ದು ಬರುತ್ತೆ, ಈ ಥರ ಸಣ್ಣಕ್ಕಿರೋ ಥರದ್ದು ಬರುತ್ತೆ. ನೋಡಿ, ಜಸ್ಟ್ ಈ ರೀತಿಯಾಗಿ ಹಿಂಗೆ ಸರ್ಕಲ್ ಸರ್ಕಲ್ ಥರ ಮಾಡಿ ಸ್ವಲ್ಪ ಸ್ವಲ್ಪ ಬಿಟ್ಟರೆ ಆಯಿತು. ತುಂಬ ದಪ್ಪ ಮಾಡೋದು ಬೇಡ, ಬಿಸಿಲಲ್ಲಿ ಒಣಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಂಡ್ಬಿಡುತ್ತೆ. ನೀವು ಈ ರೀತಿಯಾಗಿ ಸ್ವಲ್ಪ ತೆಳುವಾಗಿ ಮಾಡೋದ್ರಿಂದ ಒಂದು ದಿನ ಅಥವಾ ಎರಡು ದಿನಕ್ಕೆ ಬಿಸಿಲು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಒಂದೇ ದಿನಕ್ಕೆ ಚೆನ್ನಾಗಿ ಇದು ಬಂದ್ಬಿಡುತ್ತೆ. ಇಲ್ಲ ಅಂದರೆ ಎರಡನೇ ದಿನಕ್ಕೆ ತುಂಬ ಚೆನ್ನಾಗಿ ಒಣಗಿಬಿಡುತ್ತೆ. ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಮಾಡ್ತಾ ಇದ್ದೀನಿ, ಈಸಿಯಾಗಿ ಬಂದ್ಬಿಡುತ್ತೆ ಅಂತ. ನೀವು ಇಲ್ಲ ಅಂದರೆ ಒಂದು ಕಾಟನ್ ಬಟ್ಟೆ ಮೇಲೆ ಬೇಕಾದರೂ ಹಾಕ್ಕೊಳ್ಬೋದು. ಸೊ ಇದೇ ರೀತಿಯಾಗಿ ಪ್ರತಿಯೊಂದನ್ನು ಮಾಡಿಕೊಂಡು ನಾನು ಬಿಸಿಲಲ್ಲಿ ಒಣಗೋದಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಎಷ್ಟು ಸುಲಭವಾಗಿ ಈಸಿಯಾಗಿ ಬರ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾ ಇತ್ತು, ಕೈ ಕೂಡ ಅಂಟೋದಿಲ್ಲ, ಅಷ್ಟು ಚೆನ್ನಾಗಿ ನಾದ್ಕೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಸ್ವಲ್ಪ ಕೂಡ ಏನೂ ಅನಿಸೋದಿಲ್ಲ, ಅಯ್ಯೋ ಹಾಳಾಗ್ತಾ ಇದೆ ಅಥವಾ ಕೈಗೆಲ್ಲ ಅಂಟ್ತಾ ಇದೆ, ಎಲ್ಲ ಕಟ್ ಕಟ್ ಆಗ್ತಾ ಇದೆ, ಆ ಥರ ಏನೂ ಬರೋದಿಲ್ಲ. ನಾನು ಹೇಳಿರೋ ಅಂಥ ಮೆಥಡ್ ಒಂದನ್ನು ಫಾಲೋ ಮಾಡಿ ಸಾಕು. ನೋಡಿ, ಇವಾಗ ನಾನು ಬಿಸಿಲಿಗೆ ಒಣಗೋದಕ್ಕೆ ಅಂತ ಇಟ್ಟಿದ್ದೀನಿ. ಎಲ್ಲದನ್ನು ಕೂಡ ನಾನಿಲ್ಲಿ ಈ ರೀತಿಯಾಗಿ ಪೇಪರ್ ಮೇಲೇ ಹಾಕಿದ್ದೀನಿ, ಚೆನ್ನಾಗಿ ಒಣಗತ್ತೆ ಅಂತ. ನೋಡಿ, ಇದು ಎರಡನೇ ದಿನ, ಇನ್ನು ಸ್ವಲ್ಪ ಒಣಗಬೇಕಿತ್ತು, ಸೊ ಅದಕ್ಕೇ ಹಾಗೆ ಬಿಟ್ಟಿದ್ದೀನಿ. ಎಲ್ಲದನ್ನು ಒಂದು ಪ್ಲೇಟಿಗೆ ತೊಗೊಂಡು ಒಣಗೋದಕ್ಕೆ ಇಡೋಕ್ಕೆ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಇನ್ನು ಒಂದಿನ ಒಣಗಿಸಿದ್ರೆ ತುಂಬ ಚೆನ್ನಾಗಿ ರೆಡಿಯಾಗಿತ್ತು. ನೋಡಿ, ಇವಾಗ ಇಲ್ಲಿ ಎಣ್ಣೆ ಬಿಸಿ ಆಗಿದೆ. ಮೀಡಿಯಂ ಫ್ಲೇಮ್ನಲ್ಲಿ ಬಿಸಿ ಮಾಡಿಕೊಂಡ್ರು ಸಾಕು. ಎಣ್ಣೆಗೆ ಹಾಕಿದ ತಕ್ಷಣ ಹೂ ಥರ ಹರಳುತ್ತೆ ರೀ, ಅಷ್ಟು ಚೆನ್ನಾಗಿ ಬರುತ್ತೆ ಈ ಒಂದು ಶಾವಿಗೆ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ವಿತಿನ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಹರಳಿಬಿಡುತ್ತೆ, ಜಾಸ್ತಿ ಟೈಮೇ ತಗೊಳ್ಳೋದಿಲ್ಲ ಇದು ಬೇಯೋದಕ್ಕೂ ಕೂಡ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಈಸಿಯಾಗಿ ಸುಲಭವಾಗಿ 5ರಿಂದ 6 ನಿಮಿಷ ಒಳಗಡೆ ಈ ಒಂದು ರೆಸಿಪಿಯನ್ನು ಮಾಡಿಬಿಡ್ಬೋದು. ಒಬ್ಬರೇ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ, ಇನ್ನೊಬ್ಬರು ಬೇಕು ಅನ್ನೋ ಅವಶ್ಯಕತೆಯೇ ಬರೋದಿಲ್ಲ. ನೀವು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಹಾಗೇ ಪುಡಿ ಪುಡಿ ಆಗ್ತಾ ಇದೆ. ಸೊ ನೀವು ಕೂಡ ಈ ಒಂದು ಈಸಿಯಾಗಿರುವಂಥ ರೆಸಿಪಿಯನ್ನು ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.